Hello everyone, welcome back to my YouTube channel. So ನಾನು ನಿಮಗೆ ಇವತ್ತು ಒಂದು work from home job update ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ನಾನು ಈ ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ, ಲೈಕ್ ಯಾರೆಲ್ಲ ಅಪ್ಲೈ ಮಾಡ್ಬೋದು ಮತ್ತು ಹಿಂಗೆ ಅಪ್ಲೈ ಮಾಡೋದು ಅಂತೆಲ್ಲ ಹೇಳ್ಬಿಟ್ಟು. ಸೊ ಎಲ್ಲರೂ ವೀಡಿಯೋನ ಕೊನೆವರೆಗೂ ನೋಡಿ. ಮತ್ತು ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೀಡಿರೋರ್ಗು ಶೇರ್ ಮಾಡಿ. ನಾನು ಈ ವಿಡಿಯೋದಲ್ಲಿ ಏನೇ ಇನ್ಫಾರ್ಮೇಷನ್ ಕೊಟ್ಟರು ಇದು ಓನ್ಲಿ ಫಾರ್ ಎಜುಕೇಷನ್ ಪರ್ಪಸ್ ಆಗಿರುತ್ತೆ ಮತ್ತು ನನಗೂ ಕಂಪ್ನಿಗೂ ಯಾವ ರೀತಿ ಯಾವುದೇ ರೀತಿ ಕನೆಕ್ಷನ್ಸ್ ಇರೋದಿಲ್ಲ. ಇದು ಪಬ್ಲಿಕ್ಲಿ ಅವೈಲೇಬಲ್ ವೆಬ್ಸೈಟಿಂದ ತೊಗೊಂಡು ಇನ್ಫಾರ್ಮೇಷನ್ ಕೊಡ್ತಾ ಇರೋದು. It's only for education purpose ಆಗಿರುತ್ತೆ. ಮತ್ತು ಇಲ್ಲಿ ವೆರಿಫೈಡ್ ಜಾಬ್ ಅಪ್ಡೇಟ್ ಕೂಡ ಆಗಿರುತ್ತೆ. ಇಲ್ಲಿ ರೆಕ್ರೂಟ್ಮೆಂಟ್ ಪ್ರೊಸೆಸಲ್ಲಿ ಯಾರು ಕೂಡ ಒಂದು ರೂಪಾಯಿ ಕೇಳಿದ್ರು ಕೂಡ ಯಾರಿಗೂ ಒಂದು ರೂಪಾಯಿ ಕೂಡ ಪೇ ಮಾಡಬೇಡಿ. ಬಿಫೋರ್ ಅಪ್ಲೈಯಿಂಗ್ ಎನಿ ಜಾಬ್ ನೀವು ಒಂದ್ಸಲ ವೆರಿಫೈ ಮಾಡಿ ಕೂಡ ಅಪ್ಲೈ ಮಾಡಿ. ಈಗ ವಿಡಿಯೋದಲ್ಲಿ ಮುಂದೆ ಹೋಗಿ ಆ ಜಾಬ್ ಯಾವುದು ಮತ್ತು ಹೆಂಗೆ ಅಪ್ಲೈ ಮಾಡೋದು ಅಂತೆಲ್ಲ ನೋಡೋಣ.
ಸೊ ಈ ಜಾಬ್ ನೋಡೋದಾದರೆ ಇಲ್ಲಿ ನೋಡಿ, ಮೂರ್ತ್ ಮೂರ್ತ ಅಂತ ಹೇಳ್ಬಿಟ್ಟು ಇದು ಕಂಪ್ನಿ ಬಗ್ಗೆ ಸ್ವಲ್ಪ ನೋಡೋಣ. ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡ್ಕೊಂಡು ಹೋಗಿ ಇಲ್ಲಿ ನೋಡೋದಾದ್ರೆ ಕಂಪ್ನಿದು ಟೆಕ್ಸ್ಟೈಲ್ ಮ್ಯಾನುಫ್ಯಾಕ್ಚರಿಂಗ್ ಕಂಪ್ನಿ ಆಗಿದೆ. ಸೊ it's A contemporary ಅಂತಂದರೆ ಒಂದು ಬ್ರ್ಯಾಂಡೆಡ್ ಆಗಿರುತ್ತೆ. Kanchipuram art from the tales of art, ಆ ಥರ ಬ್ರ್ಯಾಂಡ್ ಆಗಿರುತ್ತೆ. ಸೊ ಇವರು ಯಾವ ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ ಅಂತಂದರೆ ಕಸ್ಟಮರ್ ಕೇರ್ ರೆಪ್ರೆಸೆಂಟೇಟಿವ್ ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ ಅಟ್ ಪ್ರೆಸೆಂಟು. ಅದನ್ನು ಕಂಪ್ಲೀಟ್ ರಿಮೋಟ್ ಆಗಿರುತ್ತೆ ಮತ್ತು ಫುಲ್ ಟೈಮ್ ರೋಲ್ಗೆ ಹೈಯರ್ ಮಾಡ್ತಿದ್ದೀವಿ ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ ಇಲ್ಲಿ. ಇನ್ನು ಕಂಪ್ನಿ ಬಗ್ಗೆ ನೋಡೋದಾದ್ರೆ, like Muhurtha is a contemporary brand rooted in the heritage of Kanchi Kanchivaram textiles ಅಂತಂದರೆ ಆ ಟೆಕ್ಸ್ಟೈಲ್ಸ್ ಇಂದ ಬಂದಿರೋದು ಇದೊಂದು. ಬ್ಲೇ blending tradition with the modern luxury ಅಂತ ಅಂದರೆ ಟ್ರೆಡಿಷನ್ ಮತ್ತು ಮಾಡರ್ನ್ ಎರಡು ಮಿಕ್ಸ್ ಮಾಡಿ ಇದು ಬ್ರ್ಯಾಂಡ್ ಕ್ರಿಯೇಟ್ ಮಾಡ್ತಿದ್ದಾರೆ. For generation we are dedicated to preserving and evolving the craft of Kanchivaram weaving ಅಂತ. ಅಂದರೆ ಕಾಂಚೀವರಮಲ್ಲಿ ವೀವಿಂಗ್ ಇರುತ್ತಲ್ಲ, ಸೊ ಅದ್ರಂಗೆ. ಸೊ ಇನ್ನು ರೋಲ್ ಬಗ್ಗೆ ನೋಡೋದಾದ್ರೆ, ಆ್ಯಕ್ಚುಲಿ ಏನು ಮಾಡ್ತೀವಿ ಈ ರೋಲಲ್ಲಿ ಅಂತ ಅಂದರೆ, this is a full time remote role for the articulate ಅಂತ ಅಂದರೆ ಫುಲ್ ಟೈಮು ರಿಮೋಟ್ ರೋಲ್ ಆಗಿರುತ್ತೆ. ಇದು ಥಾ ಥಾಟ್ಫುಲ್ ಆ್ಯಂಡ್ ಕಸ್ಟಮರ್ ಫೋಕಸ್ಡ್ ಆಗಿರುತ್ತೆ, ಲೈಕ್ ಕಸ್ಟಮರ್ ಕೇರ್ ರೆಪ್ರೆಸೆಂಟೇಟಿವ್ ರೋಲ್ಗೆ. So to join our team remotely ಅಂತ ಅಂದರೆ ಇದು workfromhome ಆಗಿರುತ್ತೆ. ಮತ್ತು the role goes behind the routine response ಅಂತಂದರೆ ಡೈಲಿ ಕಾಲ್ ಮಾಡಿ ರೆಸ್ಪಾಂಡ್ ಮಾಡೋಕ್ಕಿಂತ ಇನ್ನೂ ಬೇರೆ ಎಕ್ಸ್ಪೆಕ್ಟ್ ಮಾಡ್ತೀವಿ ನಿಮ್ಮ ಕಡೆಯಿಂದ, ಅದಕ್ಕೂ ಬಿ ರೆಡಿ ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ ಇಲ್ಲಿ. It call for someone who can understand customer intent ಅಂತಂದರೆ ಕಾಲ್ ಮಾಡಿ ಕಸ್ಟಮರ್ದು ಏನಾದ್ರು ಏನು ಇದೆ, ಏನಾದರೂ ಇಶ್ಯೂ ಇದೆ, ಏನಾದ್ರು ಪ್ರಾಡಕ್ಟ್ ಬೈ ಮಾಡಬೇಕು ಅಂತ ಇದ್ದಾರಾ, ಆ ಥರ ಕೇಳಬೇಕಾಗಿರುತ್ತೆ. ಕಮ್ಯುನಿಕೇಟ್ ವಿತ್ ಎಂಪತಿ ಅಂತಂದರೆ ಎಂಪತಿ ಜೊತೆ ಮಾತಾಡಬೇಕು and guide them with seamlessly towards satisfying the purchase experience ಅಂತಂದ್ರೆ ಇವಾಗ ಆನ್ಲೈನ್ ಆರ್ಡರ್ಸ್ಗಳೆಲ್ಲ ತುಂಬ ಆಗ್ತಿದೆ ಅಲ್ವಾ? ಸೊ ಈಗ ಲೈಕ್ Instagram ಲ್ಲೆಲ್ಲ ನೋಡ್ತಿರ್ತೀವಲ್ಲ, ಸೊ ಆ ಥರ ಆರ್ಡರ್ ಮಾಡಿರ್ತಾರಲ್ಲ, ಅವ್ರಿಗೂ ಕಾಲ್ ಮಾಡಿ ಕೇಳ್ತಾರಲ್ಲ ಕಸ್ಟಮರ್ ಕೇರ್ಗೆ, ನಾವು ಅವ್ರಿಗೆ ಲೈಕ್ ಅಸಿಸ್ಟ್ ಮಾಡಬೇಕು, ಈ ಥರ ಇದೆ, ಈ ಪ್ರೈಸ್ ಇದೆ ಅಂತ. ಅವರು ಪರ್ಚೇಸ್ ಮಾಡಿರೋದಕ್ಕೂ ಸ್ಯಾಟಿಸ್ಫೈ ಆಗಿರಬೇಕು. ಓಕೆ, ರೈಟ್ ಪ್ರಾಡಕ್ಟ್ನ ಪರ್ಚೇಸ್ ಮಾಡಿದ್ದೀನಿ ಮತ್ತು ಒಳ್ಳೆ ಕಸ್ಟಮರ್ ಸಪೋರ್ಟ್ ಇದೆ, ಸೊ ಏನಾದರೂ ನಮಗೆ ಪ್ರಾಬ್ಲಮ್ ಬಂದು ಬಂದ್ರೂ ಎಕ್ಸ್ಚೇಂಜ್ ಮಾಡ್ಕೋಬೋದು ಅನ್ನೋ ಥಾಟ್ ಬರಬೇಕು, ಆ ಥರ ಮಾಡಿ ಮಾತಾಡಬೇಕು ಅಂತ ಹೇಳಿದ್ದಾರೆ. ಇನ್ನು ಡೈಲಿ ರೆಸ್ಪಾನ್ಸಿಬಿಲಿಟೀಸ್ ಏನೇನಿದೆ ಅಂತ ನೋಡೋದಾದ್ರೆ, ಲೈಕ್ ಮ್ಯಾನೇಜಿಂಗ್ ವಾಟ್ಸಪ್ ಮತ್ತು email and Instagram queries and conversation ಅಂತ. ಅಂದರೆ Instagram ಲ್ಲಿ WhatsApp ಲ್ಲೆಲ್ಲ ಆರ್ಡರ್ ಮಾಡ್ತಿರ್ತಾರಲ್ಲ, ಲೈಕ್ ಈಗ ಎಷ್ಟೊಂದು ಸ್ಯಾರಿ ಬ್ರ್ಯಾಂಡ್ಸ್ಗಳಿದೆ Instagram ಲ್ಲೆಲ್ಲ ನೋಡಿರ್ಬೋದು ನೀವು. ಸೊ ಆ ಥರ ನೀವು ಅವ್ರಿಗೆ ಆ ಥರ ಲೈಕ್ ಇನ್ಸ್ಟಾದಲ್ಲಿ ಡಿ ಎಮ್ ಮಾಡೋದು, WhatsApp ಲ್ಲಿ ಮೆಸೇಜ್ ಮಾಡೋದು, ಆ ಥರ ಮಾಡಿ ನಾವು ಪ್ರಾಡಕ್ಟ್ನ ಪರ್ಚೇಸ್ ಮಾಡ್ತೀವಿ ಅಲ್ವಾ. ಸೊ ಫೋಟೋ ಎಲ್ಲ ಕಳಿಸ್ಕೊಂಡು, ಸೊ ಅದೇ ಥರ ಇಲ್ಲಿ ನಾವು ಕಸ್ಟಮರ್ಸ್ ಜೊತೆ ಕಮ್ಯುನಿಕೇಟ್ ಕೂಡ ಮಾಡಬೇಕಾಗಿರುತ್ತೆ. Responding promptly and thoughtfully to customer concern ಅಂತಂದರೆ ಕಸ್ಟಮರ್ ಏನೋ ಕನ್ಸರ್ನ್ ಇದ್ದರೆ ಅವ್ರಿಗೆ ರೆಸ್ಪಾಂಡ್ ಮಾಡಬೇಕು ಅಂತ ಕೂಡ ಹೇಳಿದ್ದಾರೆ. ಇಲ್ಲಿ maintaining brand tone and professionalism in all interaction ಅಂತಂದರೆ ಪ್ರೊಫೆಷನಲಿಸಮ್ ಕಾಣಬೇಕು. ನಾವು ನಮ್ಮ ಪರ್ಸ್ನಲ್ ಮ್ಯಾಟರ್ ಎಲ್ಲ ಮಾತಾಡ್ಕೊಂಡು ಆ ಥರ ಮಾಡೋದಲ್ಲ, ಲೈಕ್ ಪ್ರೊಫೆಷ್ನಲ್ ಆಗಿ ನಾವು ಇಲ್ಲಿ ವರ್ಕ್ ಮಾಡಬೇಕಾಗಿರುತ್ತೆ. Collaborating with internal team to ensure smooth order ಅಂತಂದರೆ ಆ ಸ್ಟಾಕ್ ಮ್ಯಾನೇಜ್ಮೆಂಟ್ ಟೀಮ್ ಆಗಿರ್ಬೋದು, ಎಲ್ಲ ಟೀಮ್ ಜೊತೆ ಎಲ್ಲ ಮ್ಯಾನೇಜ್ ಮಾಡಿಕೊಂಡು ಮಾತಾಡಿಕೊಂಡು ಏನು ಸ್ಟಾಕ್ಸ್ ಇದೆನಾ ಅಂತೆಲ್ಲ ಮಾತಾಡಿಕೊಂಡು ನಾವು ಅರೇಂಜ್ ಮಾಡಿಕೊಡ್ಬೇಕಾಗಿರುತ್ತೆ. Like building relationship that translate enquiry into meaningful brand experience. So ಈಗ ಒಬ್ಬೊಬ್ಬರು ಜಸ್ಟ್ ತಗೊಳಕ್ ಮಾಡಿರಲ್ಲ, ಎನ್ಕ್ವೈರಿ ಮಾಡೋಕ್ಕೆ ಮಾಡಿರ್ತಾರೆ. ಬಟ್ ಆ ಎನ್ಕ್ವೈರಿ ಮಾಡೋದು ನಿಮ್ಮದು ಲೈಕ್ ಟೂನ್ ನೋಡಿ, ನಿಮ್ಮದೆಲ್ಲ ನೋಡಿ, ಕಮ್ಯುನಿಕೇಷನ್ ಎಲ್ಲ ನೋಡಿ, ಸಪೋರ್ಟ್ ನೋಡಿ ಅದನ್ನ ಅವರು ಪರ್ಚೇಸ್ ಮಾಡೋ ಥರ ಮಾಡಬೇಕಾಗಿರುತ್ತೆ. ಅಂತಂದರೆ ಅದಕ್ಕೇನು ಪ್ರೆಷರ್ ಇರೋದಿಲ್ಲ, but it is well and good ನಿಮ್ಮ ಕಡೆಯಿಂದ ಪರ್ಚೇಸ್ ಆದರೆ ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ ಅಷ್ಟೇ. ಇನ್ನು ಕ್ವಾಲಿಫಿಕೇಷನ್ ನೋಡೋದಾದರೆ ಇಲ್ಲಿ ನೋಡೋಣ. ಇನ್ನು ಕ್ವಾಲಿಫಿಕೇಷನ್ ನೋಡೋದಾದರೆ ಇದರಲ್ಲಿ ಲೈಕ್ ಇಲ್ಲಿ proficiency in customer service and support ಇದ್ದರೆ ಬೆನಿಫಿಟೆಡ್ ಅಂತ ಕೂಡ ಹೇಳಿದ್ದಾರೆ. ಮತ್ತು ಫೋಕಸ್ ಆನ್ ಡೆಲಿವರಿಂಗ್ ಸ್ಯಾಟಿಸ್ಫ್ಯಾಕ್ಷನ್ನು ಮತ್ತು ಎಕ್ಸಪ್ ಎಕ್ಸಲೆಂಟ್ ಇಂಟರ್ಪರ್ಸನಲ್ ಸ್ಕಿಲ್ಸ್ ಕೂಡ ಇರಬೇಕು, ಕಮ್ಯುನಿಕೇಷನ್ ಸ್ಕಿಲ್ಸ್ ಕೂಡ ಇರಬೇಕು ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ಇಲ್ಲಿ ರಿಟನ್ ಮತ್ತು ವರ್ಬಲ್ ಫ್ಲೂಯೆಂಟ್ ಇನ್ ಇಂಗ್ಲೀಷ್ ಮತ್ತು ತಮಿಳ್ ಅಥವಾ ಇಲ್ಲಿ ನೋಡಿ ಇಂಗ್ಲೀಷ್ ಜೊತೆ ಲೈಕ್ ನಮ್ದು ಯಾವ್ದಾರ ರೀಜನಲ್ ಲ್ಯಾಂಗ್ವೇಜ್ ಇದ್ದರೆ ಬೆಸ್ಟ್. ಇಲ್ಲಿ ಸೌತ್ ಇಂಡಿಯನ್ ರೀಜನಲ್ ಲ್ಯಾಂಗ್ವೇಜ್ ಕೇಳಿದ್ದಾರೆ, ಮೇನ್ಲಿ ತಮಿಳ್, ತೆಲುಗು ಆರ್ ಕನ್ನಡ ಇಂಗ್ಲೀಷ್ ಜೊತೆ ಬರಲೇಬೇಕು ಅಂತ ಹೇಳಿದ್ದಾರೆ. ಸೊ ಕನ್ನಡ ಬರೋರು ಕೂಡ ಇದಕ್ಕೆ ಅಪ್ಲೈ ಮಾಡ್ಕೋಬೋದು, ಸ್ವಲ್ಪ ಮ್ಯಾನೇಜಬಲ್ ಇಂಗ್ಲೀಷ್ ಬರೋರಾದರೆ. ಇಲ್ಲಿ ability to work independently and responsible in remote setup ಆಗಿರುತ್ತೆ. Like ability to work independently ಮತ್ತು ರೆಸ್ಪಾನ್ಸಿಬಲ್ ಆಗಿ ರಿಮೋಟ್ ಸೆಟಪ್ಪಲ್ಲಿ ವರ್ಕ್ ಮಾಡಬೇಕು ಅಂತ ಹೇಳಿದ್ದಾರೆ. ಮತ್ತು ಕ interest or experience in the textile or fashion industries advantage ಅಂತಂದರೆ ಟೆಕ್ಸ್ಟೈಲ್ ಇಂಡಸ್ಟ್ರಿಯಲ್ಲಿ ಏನಾರ ಇಂಟ್ರೆಸ್ಟ್ ಇದ್ದರೆ ಅವ್ರಿಗೆ ಅಡ್ವಾಂಟೇಜ್ ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ಇನ್ನು ಎಜುಕೇಷನ್ ನೋಡೋದಾದರೆ bachelor's degree from ರೆಪ್ಯೂಟೆಡ್ ಯೂನಿವರ್ಸಿಟಿ, ಒಂದು ಯೂನಿವರ್ಸಿಟಿಲಿ ಡಿಗ್ರಿ ಕಂಪ್ಲೀಟ್ ಆಗಿರಲೇಬೇಕಾಗಿರುತ್ತೆ. ಲೈಕ್ ಗ್ರೋತ್ ಮ ಇದು ಮೈಂಡ್ಸೆಟ್ ಇರಬೇಕು. ಮತ್ತು ಇಲ್ಲಿ ಎಕ್ಸ್ಟೆಂಡ್ ರೆಸ್ಪಾನ್ಸಿಬಿಲಿಟೀಸ್ ಏನಾದ್ರು ಇದ್ದರೆ ಟೇಕ್ ಓವರ್ ಮಾಡಬೇಕು ಅಂತ ಕೂಡ ಹೇಳಿದ್ದಾರೆ. ಇನ್ನು ಕಾಂಪನ್ಸೇಷನ್ ನೋಡ್ಬಿಟ್ಟು ಇಲ್ಲಿ ಫಿಫ್ಟೀನ್ ತೌಸಂಡ್ ಪರ್ ಮಂತ್ ಕೊಡ್ತಾ ಇದ್ದೀವಿ ವರ್ಕ್ ಫ್ರಮ್ ಹೋಮ್ ರೋಲ್ಗೆ ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. So every interaction is a extension of our our ಏನು artistry. We value people who bright thought ಮತ್ತು ಅದು ಪ್ಯಾಷನ್ ಫಾರ್ ವರ್ಕ್ ಇದೆ ಅವ್ರಿಗೆ welcome ಅಂತ ಕೂಡ ಹೇಳಿದ್ದಾರೆ. ಇದಕ್ಕೆ ಇಲ್ಲಿ ಬ್ಯಾಚುಲರ್ಸ್ ಡಿಗ್ರಿ ಕಂಪಲ್ಸರಿ ಇದೆ. ಸೊ ಇಂಟ್ರೆಸ್ಟ್ ಇರೋರೆಲ್ಲ ಏನು ಮಾಡಿ ಅಂದರೆ, ನಾನು ಈ ಜಾಬ್ ಲಿಂಕ್ನ ಕೊಟ್ಟಿರ್ತೀನಿ. ಜಾಬ್ ಲಿಂಕ್ನ ಕೊಟ್ಟಾದ್ಮೇಲೆ ಇಲ್ಲಿ ಈಸಿ ಅಪ್ಲೈ ಅಂತ ಇದೆ ನೋಡಿ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ಫಸ್ಟ್ ಪೇಜಲ್ಲಿ ನಮ್ಮದು ಇನ್ಫಾರ್ಮೇಷನ್ ಎಲ್ಲ ಕೇಳುತ್ತೆ. ಸೊ ಸೆಕೆಂಡ್ ಪೇಜಲ್ಲಿ ನಮ್ಮದು ರೆಸ್ಯೂಮೆ ಹಾಕಬೇಕು. ಲಾಸ್ಟ್ ಪೇಜಲ್ಲಿ ನಮ್ಮದು ಬ್ಯಾಚುಲರ್ಸ್ ಡಿಗ್ರಿ ಆಗಿದ್ದೇನೆ ಅಂತ ಕೇಳ್ತಿದ್ದಾರೆ. ಎಸ್ ಅಂತ ಹಾಕ್ಬಿಟ್ಟು ರಿವ್ಯೂ ಕೊಟ್ಟು ಸಬ್ಮಿಟ್ ಮಾಡಬೇಕಾಗುತ್ತೆ. ಸೊ ಸಬ್ಮಿಟ್ ಆದಮೇಲೆ ನಮಗೆ ಇವ್ರ ಕಡೆಯಿಂದ ಮೇಲ್ ಕೂಡ ಬಂದಿರುತ್ತೆ. ಸೊ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ನಾವೇನೋ ಶಾರ್ಟ್ ಲಿಸ್ಟ್ ಆದರೆ ಕೂಡ ಇವ್ರ ಕಡೆಯಿಂದ ಮೇಲ್ ಕೂಡ ಬಂದಿರುತ್ತೆ. ಸೊ ಇಂಟ್ರೆಸ್ಟ್ ಇರೋರೆಲ್ಲ ಅಪ್ಲೈ ಮಾಡಿ ಮತ್ತು ನೀಡಿರೋರು ಶೇರ್ ಮಾಡಿ. ಸೊ ನಾನು ಒಂದು ತ್ರೀ ಡೇಸ್ ಬಿಫೋರ್ ಆಂಬರ್ ಅಂತ ಒಂದು ಕಂಪ್ನಿ ಜಾಬ್ ಅಪ್ಡೇಟ್ ಕೊಟ್ಟಿದ್ದೆ. ಅದಕ್ಕೆ ಆ ಜಾಬ್ ಅಪ್ಡೇಟ್ ಕೆಲವ್ರಿಗೆ ರಿವರ್ಟ್ ಬ್ಯಾಕ್ ಆಗಿದೆ, ಲೈಕ್ ನೆಕ್ಸ್ಟ್ ಟೈಪ್ ಪ್ರೋಸೆಸ್ಗೆ. ಸೊ ಬೇಗ ಬೇಗ ಅದು ಸ್ಟಿಲ್ ಓಪನ್ ಇದೆ. ಇಂಟ್ರೆಸ್ಟ್ ಇರೋರೆಲ್ಲ ಅಪ್ಲೈ ಮಾಡಿ ಮತ್ತು ನೀಡಿರೋರ್ಗೂ ಶೇರ್ ಮಾಡಿ. ಎಲ್ರಿಗೂ ಆಲ್ the best. So ಮುಂದಿನ ವೀಡಿಯೋದಲ್ಲಿ ಮತ್ತೆ ಮೋರ್ ಜಾಬ್ ಅಪ್ಡೇಟ್ ಒಂದಿಗೆ ಸಿಗೋಣ. ಅಲ್ಲಿವರೆಗೂ have a nice day. Bye, thank you.